ನಿವೇಶನ ಇದೆ, ಅವ್ರ ತಂದೆ ತಾಯಿ ಅಥವಾ ಅವ್ರ ಕುಟುಂಬದಲ್ಲಿ ಯಾರದೇ ನಿವೇಶನ ಇದ್ದರೂ ಅವ್ರಿಗೆ ನಾವು ಮನೆಯನ್ನು ಸ್ಯಾಂಕ್ಷನ್ ಮಾಡಿಕೊಡ್ಲಿಕ್ಕೆ ಆರ್ ಜಿ ಎಸ್ ಎಲ್ದವರು ನಮಗೆ ವಿಶೇಷ ಅಧಿಕಾರವನ್ನು ಕೊಟ್ಟರು ಜಿಲ್ಲಾಧಿಕಾರಿಗಳಿಗೆ. ಈಗಾಗಲೇ ನಾವು ಲಾಸ್ಟ್ ಮೀಟಿಂಗಲ್ಲಿ ಒಂದು ಒಂದೂರ ತೊಂಬತ್ನಾಲ್ಕು ಯಾರ್ಯಾರು ನಿವೇಶನ ಇದೆ ಅವ್ರನ್ನ ಅಪ್ರೂವ್ ಮಾಡಿ ಕಳಿಸಿದ್ವಿ. ಈಗಲೂ ಸಹ ಆರನೇ ತಾರೀಕು ಮತ್ತೆ ಮೀಟಿಂಗ್ ಇಟ್ಟಿವಿ. ಯಾರ್ಯಾರ್ದು ನಿವೇಶನ ಇದೆ ಅವರು ಸೊ ನಮ್ಗೆ ಬಿ ಸಿ ಎಮ್ ಇಲಾಖೆಯವರು ಬಿ ಸಿ ಎಮ್ ಆಫೀಸರ್ಗೆ, ಎಸ್ ಸಿ ಎಸ್ ಟಿದವರು ನಮ್ಮದು ಸೋಷಿಯಲ್ ವೆಲ್ಫೇರ್ದವ್ರಿಗೆ ಅಪ್ಲಿಕೇಶನ್ ಕೊಟ್ಟರೆ ಆರನೇ ತಾರೀಕು ಮೀಟಿಂಗ್ ಇಟ್ಟಿವಿ, ಅದರಲ್ಲಿ ಮತ್ತೆ ಅಪ್ರೂವ್ ಮಾಡಿ ಕಳಿಸ್ತೀವಿ. ಆರನೇ ತಾರೀಕು ನಂತರನೂ ನಿವೇಶನದವ್ರು ಯಾರು ಅಪ್ಲಿಕೇಶನ್ ಬಂದರೆ ನಾವು ಕಂಟಿನ್ಯೂಸ್ ಅದನ್ನು ಅಪ್ರೂವ್ ಮಾಡಿ ಕೊಡ್ತೀವಿ. ಇನ್ನು ಎರಡನೇದು ನಿವೇಶನ ರೈತರದ್ದು ಸಮಸ್ಯೆ ಇದೆ. ಸೊ ಭಾಳಷ್ಟು ಅಲೆಮಾರಿ ಜನಾಂಗದವ್ರದ್ದು ಇನ್ನೂ ಆ ಸರ್ವೆ ಲಿಸ್ಟಿಂದ ಹೊರಗಡೆ ಬಿದ್ದಾರೆ ಅನ್ನೋದು ಕೇಳಿ ಬರ್ತಿದೆ. ಹೀಗಾಗಿ ನಾವು ಸರ್ವೆ ಮಾಡಿಸ್ತೀವಿ. ಒಂದೇದು ನಿವೇಶನ ರಹಿತ ಅಲೆಮಾರಿದ ಜನಾಂಗದವರು ಸರ್ವೆ ಮಾಡಿಸ್ತೀವಿ. ಸರ್ವೆ ಪ್ರಕಾರ ಅವ್ರಿಗೆ ನಿವೇಶನ ಬೇಕಂತ ಡಿಮ್ಯಾಂಡ್ ಇದೆ, ಎಸ್ಪೆಷಲಿ ಬೀದರ್ ಸಿಟಿಯಲ್ಲಿ. ಬೀದರ್ ಸಿಟಿಯಲ್ಲಿ ಮೂವತ್ತು ಎಕರೆ ಗೋರ್ನಳ್ಳಿಯಲ್ಲಿ ನಮ್ಮದು ಗೌರ್ಮೆಂಟ್ ಲ್ಯಾಂಡನ್ನು ಮುನ್ಸಿಪಾಲ್ಟಿಗೆ ಹ್ಯಾಂಡ್ ಓವರ್ ಮಾಡೀವಿ. ಅಲ್ಲಿ ಎರಡು ಎರಡು ಸಾವಿರ ನಾಲ್ಕುನೂರು ನಿವೇಶನಗಳ ಹಂಚಿಕೆ ಆಗೋದು ಬಾಕಿ ಇದೆ. ಕಳೆದ ಒಂದು ಎರಡು ವರ್ಷದಿಂದ ಮೀಟಿಂಗ್ ಆಗ್ತಾ ಇದೆ. ಸೊ ಲಿಸ್ಟ್ ಫೈನಲ್ ಆಗಬೇಕಾಗಿದೆ. ಆ ಲಿಸ್ಟ್ ಫೈನಲ್ ಆದಾಗ ಅದರಲ್ಲಿ ಇವ್ರದ್ದು ಸೇರ್ತೈತಿ ಪ್ರಯಾರಿಟಿ ಲಿಸ್ಟ್ ಅಂತೇಳಿ ನಿವೇಶನ. ಈಗಾಗಲೇ ನಾವು ಕಮಿಟಿಗೆ ಲೆಟ್ರ್ ಬರ್ದೀವಿ. ಸೊ ಸದಸ್ಯ ಕಾರ್ಯದರ್ಶಿ ಮುನ್ಸಿಪಾಲ್ಟಿ ಕಮಿಷನರ್ಗೂ ಲೆಟ್ರ್ ಬರ್ದೀವಿ, ಇದನ್ನು ತಿಳಿಸಿವಿ. ನಮ್ಮ ಮೀಟಿಂಗಲ್ಲಿ ಅವರು ಒಬ್ಬರು ಮೆಂಬರ್ ಹೇಳಿದ್ವಿ. ಆ ಲಿಸ್ಟ್ ಫೈನಲ್ ಆದಾಗ ಇವ್ರದ್ದು ಆ ಲಿಸ್ಟಲ್ಲಿ ಹೆಸರು ಸೇರಿಸ್ತೀವಿ ಅಂತ ಹೇಳಿದ್ವಿ. ಅಂದರೆ ಎರಡು ಸಾವಿರದ ನಾಲ್ಕುನೂರು ಮಂದಿ ಫೈನಲ್ ಆದಾಗ ಆಟೋಮೆಟಿಕ್ ಇವ್ರದ್ದು ಸೇರ್ತೈತಿ.
ಎಷ್ಟು ತಿಂಗಳಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗ್ಬೋದು?
ಅಲ್ಲ, ಅದು ಕಮಿಟಿ ಸಿಟ್ಟಿಂಗ್ ಆಗ್ಬೇಕಾಗಿದೆ. ಕಮಿಟಿ ಸಿಟ್ಟಿಂಗ್ ಕಮಿಟಿ ಸಿಟ್ಟಿಂಗ್ ಅವ್ರಿಗೆ ನಾವು ಬೇಗ ಮಾಡಿರಿ ಅಂತ ಹೇಳ್ತೀವಿ.
ಯಾವಾಗ ಸರ್?
ಇವ್ರದ್ದು ಅಷ್ಟೇ ಅಲ್ಲ, ಟೋಟಲ್ ಮುನ್ಸಿಪಾಲ್ಟಿಯಲ್ಲಿರೋರ್ದು ಎಲ್ಲರದ್ದು ಫೈನಲ್ ಆಗ್ಬೇಕು ಪಟ್ಟಿ. ಪಟ್ಟಿ ಆದಾಗ ಅದರಲ್ಲಿ ಇವ್ರದ್ದು ಸೇರ್ತೈತಿ ಅಂತ ಹೇಳಿ.
ಇವ್ರು ಎಷ್ಟು ಜನ ಇದ್ದಾರೆ ಸರ್ ಅಲ್ಲೇ
ಸೊ ಇವ್ರದ್ದು ಒಂದು ಸಿಂಧೋಳ ಒಂದು ಅರವತ್ತೈದು ಜನರದ್ದು ಏನು ಅಪ್ಲಿಕೇಶನ್ ಮೊದಲಿಂದನೂ ಬಾಕಿ ಇದೆ, ಒಂದು ಇಪ್ಪತ್ತೈದು ಜನರದ್ದು ಬಾಕಿ ಇದೆ. ಇವ್ರು ಹೇಳ್ತಾರೆ ಈ ಪಟ್ಟಿ ಬಿಟ್ಟು ಇನ್ನೂ ಪಟ್ಟಿಯಿಂದ ಆಗೋದು ಬಾಕಿ ಇದೆ ಅಂತ ಹೇಳ್ತಾರೆ. ಅವ್ರಿಗೆ ಸರ್ವೆ ಮಾಡಿಸ್ತಾರೆ.
ಎಷ್ಟು ಜನ ಇದಾರೆ?
ಅಲ್ಲಲ್ಲ, ಇದು ಹಳೇದು ಲಿಸ್ಟ್ ಇದೆ. ಇದು ಹಳೇದು ಲಿಸ್ಟನ್ನು ನಮ್ಗೆ ಕೊಟ್ಟರೆ ಇದು ಈಗಾಗಲೇ ನಮ್ಮ ಹತ್ರ ಪಟ್ಟಿ ಇದೆ. ಇದನ್ನು ಹೊರತುಪಡಿಸಿ ಇನ್ನೂ ಫ್ರೆಶ್ ಒಂದಿಷ್ಟು ಜನ ಈ ಪಟ್ಟಿಯಿಂದ ಕೈ ಬಿಟ್ಟಾರ ಅಂತ ಹೇಳ್ತಾರೆ.
ನಿಮ್ಮ ನಿಮ್ಮ ನೇತೃತ್ವದಲ್ಲಿ ಇವರಿಗೆ ವಸತಿ ಕೊಡುವಂತ ಕೆಲಸ.
ನನ್ನ ನೇತೃತ್ವದಲ್ಲಿ ನಾವು ಜಮೀನನ್ನು ಮುನ್ಸಿಪಾಲ್ಟಿ ಕೊಟ್ಟಿವಿ. ನಿವೇಶನ ಕೊಡುವ ಅಧಿಕಾರ ಇರೋದು ಮುನ್ಸಿಪಾಲ್ಟಿಗೆ ಬರ್ತೈತಿ. ಹೀಗಾಗಿ ಮುನ್ಸಿಪಾಲ್ಟಿಗೆ ನಾವು ಪತ್ರ ವ್ಯವಹಾರ ಭಾಳ ಸಲ ಮಾಡೀವಿ. ಅವ್ರದ್ದು ಟೋಟಲ್ ಫಲಾನುಭವಿಗಳ ಪಟ್ಟಿ ಆದಾಗ ಆಟೋಮೆಟಿಕ್ಲಿ ಇವ್ರದ್ದು ಆಗ್ತದೆ. ಈಗ ಬೇರೆಯವ್ರದ್ದು ಪಟ್ಟಿ ಆಗಿದೆ, ಇವ್ರದ್ದು ಕೈ ಬಿಟ್ಟ ಅನ್ನೋ ಪ್ರಶ್ನೆ ಇಲ್ಲ. ಎಲ್ಲರದ್ದು ಪಟ್ಟಿ ಜೊತೆಗೆ ಇವ್ರದ್ದು ಸೇರಿಸಿ ಆಗ್ತೈತೆ ಅಂತ ಹೇಳಿ. ಇನ್ನು ಮೂರನೇದು ಒಂದಿಷ್ಟು ಜನರಿಗೆ ಅಂದ್ರೆ ಸಣ್ಣ ಹುಡುಗರಿಗೆ ಇನ್ನೂ ಆಧಾರ್ ಕಾರ್ಡ್ ಆಗಿಲ್ಲ ಅಂತ ಹೇಳ್ಯಾರ. ತಂದೆ ತಾಯಿ ಅಜ್ಜ ಅಜ್ಜಿದು ಆಧಾರ್ ಕಾರ್ಡ್ ಇದ್ರೆ ಇವ್ರದ್ದು ಮಾಡಿಕೊಡ್ತೀವಿ. ಅಥವಾ ಬೇರೆ ಏನಾರು ಆಧಾರ್ ಕಾರ್ಡ್ ಸಮಸ್ಯೆ ಇದ್ದರೆ ಅವನು ಸಹ ನಾವು ಮಾಡಿಕೊಡ್ತೀವಿ ಅಂತ ಹೇಳಿ. ನೌಬಾದ್ನಲ್ಲಿ ಒಂದಿಷ್ಟು ಸಮಸ್ಯೆಗಳು, ಟಾಯ್ಲೆಟ್ದು, ಲೈಟದ್ದು, ನೀರಿನ ಸಮಸ್ಯೆ ಐತೆ ಅಂತ ಹೇಳ್ಯಾರ. ಅವನು ಸಹ ನಾವು ಮಾನವೀಯ ದೃಷ್ಟಿಯಿಂದ ಅದನ್ನು ನಾವು ಅಟೆಂಡ್ ಮಾಡ್ತೀವಿ. ಈಗ ಅಲೆಮಾರಿದು ನಾವು ಬಿ ಸಿ ಎಮ್ದು ಕೋಶ ಬರ್ತೈತಿ, ಎಸ್ ಸಿ ಎಸ್ ಟಿ ಕೋಶ ಬರ್ತೈತಿ. ಅದನ್ನು ನಾವು ರೆಗ್ಯುಲರ್ ಮೀಟಿಂಗ್ ಮಾಡ್ತೀವಿ. ಗೌರ್ಮೆಂಟಿಂದ ಮತ್ತು ನಮ್ಮ ಕಮಿಟಿಗೆ ನೀರು ತೊಗೊಂಡ ಸದಸ್ಯರು ಅದಾರ. ನಾವು ಪ್ರತಿ ಮಂಗಳವಾರ ಇವನ್ನೆಲ್ಲ ಮೀಟಿಂಗ್ ಮಾಡಿ ಎಲ್ಲ ಸ್ಕೀಮ್ನ ನಾವು ಕ್ಲಿಯರ್ ಮಾಡ್ತೀವಿ. ಈಗ ಮತ್ತು ಅವರಾದ್ಮೇಲೇನು.
ಮತ್ತೆ ಆ ಮೂವ್ಮೆಂಟ್ ಅನ್ನ ಮತ್ತೆ ಮಾಡೋಣ.
ಸತ್ಯಾಗ್ರಹ ಅಂತ್ಯ ಮಾಡಿದ್ರಿ.
ಹಾ, ಸತ್ಯ ಅಂತ್ಯ ಮಾಡ್ತಾ ಇದ್ದೀವಿ.